ಬಟ್ ಏನಂದರೆ ಇದು ಡಬಲ್ ಕ್ಯಾಮ್ರಾ. ಒಂದು ಕ್ಯಾಮ್ರಾನ ನಾವು ಗೇಟಿಗಾಗಲಿ ಇಲ್ಲ ಯಾವ ಕಡೆನೂ ಫಿಕ್ಸ್ ಮಾಡ್ಕೋಬೋದು ಈ ಥರ. ಇನ್ನೊಂದು ಬಂದು ಆಟೋ ರೊಟೇಟಲ್ಲಿ ಇರುತ್ತೆ, ಮನುಷ್ಯರು ಯಾವ ಕಡೆಗೆ ಹೋದರೆ ಆ ಕಡೆಗೆ ಟರ್ನ್ ಆಗ್ತಾ ಇರ್ತದೆ.
ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ HAMSA news. ಇವತ್ತು ನಾವು ಮತ್ತೊಂದು ಎಕ್ಸ್ಕ್ಲೂಸಿವ್ ಮಾಹಿತಿಯೊಂದಿಗೆ ನಿಮ್ಮೆದುರು ಬಂದಿದ್ದೇವೆ. ರೈತರ ಹೊಲ ಗದ್ದೆಗಳಿಗೆ ಅತ್ಯಂತ ಅಗತ್ಯ ಆಗಿರ್ತಕ್ಕಂಥ 5G solar ಕ್ಯಾಮ್ರಾದ ಬಗ್ಗೆ ಇವತ್ತು ಹೇಳಲಿದ್ದೇವೆ. ಈ ಹೊಸ ಅನ್ವೇಷಣೆಯ ವಿಶೇಷ ಅಂದ್ರೆ ಇದು ಎರಡು ಕ್ಯಾಮ್ರಾವನ್ನ ಹೊಂದಿದ್ದು ಗೇಟ್ ಮತ್ತೆ ಹೊಲ ಎರಡನ್ನೂ ಕೂಡ ನೋಡಿಕೊಳ್ಳುತ್ತೆ. ಅವರಿಂದಾನೇ ಮಾಹಿತಿ ತಿಳ್ಕೊಳ್ಳೋಣ ಬನ್ನಿ.
ಸರ್, ಇದು ಬಂದ್ಬಿಟ್ಟು ಡ್ಯೂಯಲ್ ಕ್ಯಾಮ್ರಾ. ಇದರಲ್ಲಿ ಓಲ್ಡ್ ಸಿಸ್ಟಮಲ್ಲಿ single camera, single panel, single battery ಇತ್ತು. ಇದರಲ್ಲಿ ಏನಾರ ನ್ಯೂಲಿ ಲಾಂಚಲ್ಲಿ ಒಂದು 7 ವ್ಯಾಟ್ ಸೋಲಾರ್ ಪ್ಯಾನಲ್ ಇರುತ್ತೆ, ಒಂದು ಬ್ಯಾಟ್ರಿ ಇರುತ್ತೆ. ಬಟ್ ಏನಂದರೆ ಇದು ಡಬಲ್ ಕ್ಯಾಮ್ರಾ. ಒಂದು ಕ್ಯಾಮ್ರಾನ ನಾವು ಗೇಟಿಗಾಗಲಿ ಇಲ್ಲ ಯಾವ ಕಡೆನೂ ಫಿಕ್ಸ್ ಮಾಡ್ಕೋಬೋದು ಈ ಥರ. ಸೊ ಇದು ಫಿಕ್ಸ್ ಮಾಡಿದಾಗ ಇದು ರೊಟೇಷನಲ್ಲಿ ನಾವು ಯಾವ ಆ್ಯಂಗಲ್ ಬೇಕೋ ಸೆಟ್ ಮಾಡ್ಕೋಬೋದು, 120 ಡಿಗ್ರಿ ಇರುತ್ತೆ. ಇನ್ನೊಂದು ಬಂದು ಆಟೋ ರೊಟೇಟಲ್ಲಿ ಇರುತ್ತೆ, ಮನುಷ್ಯರು ಯಾವ ಕಡೆಗೆ ಹೋದರೆ ಆ ಕಡೆಗೆ ಟರ್ನ್ ಆಗ್ತಾ ಇರ್ತದೆ. ಸೊ ಇದೆಲ್ಲ ಸೇಮ್ ಅಲರ್ಟ್ ಮೆಸೇಜು, ಈವೆಂಟ್ಸು, ಯಾರು ಇದ್ರ ಮುಂದ್ಗಡೆ ಬರ್ತಾರೋ ಎಲ್ಲ ಇದು ಮಾಡುತ್ತೆ. ಬಟ್ ಇದಕ್ಕೆ ನಮಗೇನಂದರೆ ಒಂದು ಸಿಮ್ಮು ಒಂದು ಮೆಮೊರಿ ಹಾಕ್ಬೇಕು. ಇಲ್ಲಿ ಒಂದು ಸಿಮ್ ಹಾಕ್ಕಂತೀವಿ, ಇಲ್ಲಿ ಒಂದು ಸಿಮ್ ಒಂದು ಮೆಮೊರಿ. ಸೊ ಹಾಕ್ಬಿಟ್ಟು ಇದನ್ನು ಕರೆಕ್ಟಾಗಿ ಲಾಕ್ ಮಾಡಿಬಿಟ್ರೆ, ಸೊ ಇಲ್ಲಿ ಆನ್ ಮಾಡಿದಾಗ ಇಲ್ಲಿ ಒಂದು ಆನ್ ಆಫ್ ಬಟನ್ ಇರುತ್ತೆ. ಜಸ್ಟ್ ಇದನ್ನು ಪ್ಲಗ್ ತೆಗೆದುಬಿಟ್ಟು ಇಲ್ಲಿ ನಾವು ಆನ್ ಆಫ್ ಬಟನ್ ಇರುತ್ತೆ, ಈಗ ಒಂದ್ಸಲ ಆನ್ ಮಾಡಿ ಆಫ್ ಮಾಡ್ತೀವಿ. ಆನ್ ಮಾಡಿದ ತಕ್ಷಣ ಲೈವ್ ಆಗಿ ನಮಗೆ ಸಿಮ್ ಹಾಕಿದ ತಕ್ಷಣ ಇದು ಕ್ಯಾಮ್ರಾ ಹೇಳುತ್ತೆ 4G network success ಅಂತೇಳಿ. ಈಗ ಇದು ಆನ್ ಆಗಿದೆ. ಈ ಥರ ಒಂದ್ಸಲ ರೌಂಡ್ ಹೊಡೆದು 4G network success ಅಂತ ಹೇಳುತ್ತೆ ಕ್ಯಾಮ್ರಾ. ಅದು ಹೇಳುತ್ತೆ ಅಂದರೆ ಕ್ಯಾಮ್ರಾ ಲೈವ್ ಆಗುತ್ತೆ. ಆಮೇಲೆ ನಮ್ಮ ಇದಕ್ಕೊಂದು ಫಲ್ಕಾನ್ ಆಗಲಿ ESC cloud ಒಂದು ಆ್ಯಪ್ ಇರುತ್ತೆ. ಈ ಆ್ಯಪನ್ನು ಕನೆಕ್ಟ್ ಮಾಡಿ ಸ್ಕ್ಯಾನರ್ ಕನೆಕ್ಟ್ ಮಾಡಿದಾಗ ತೋಟದಾಗ ಅಲ್ಲಿ ಇನ್ಸರ್ಟ್ ಮಾಡಿರ್ತೀವಿ. ಸೊ ಲೈವ್ ಆಗಿ ನಿಮಗೆ ಮೊಬೈಲಿಗೆ ಕನೆಕ್ಟ್ ಆಗುತ್ತೆ. ವಿಡಿಯೋ, ಫೋಟೋಸು, ಮೆಸೇಜು, ಅಲರ್ಟ್ ಏನಿದೆ ಎಲ್ಲನೂ ಮೊಬೈಲಿಗೆ ಅಲರ್ಟ್ ಮಾಡ್ತಾ ಇರ್ತಾರೆ. ಯಾರ್ಯಾರು ಜನ ಬಂದ್ರೂ, ಲೇಬರ್ಸ್ ಬಂದರೆ, ಎಷ್ಟೊತ್ತಿಗೆ ಬಂದರು ಲೇಬರು, ಅದೆಲ್ಲ ನಿಮ್ಮ ಮೊಬೈಲಿಗೆ ಅಪ್ಡೇಟ್ ಮಾಡ್ತಾ ಇರ್ತಾರೆ. ಆಮೇಲೆ ರೆಕಾರ್ಡಿಂಗ್, ರೀಪ್ಲೇ, ಈವೆಂಟ್ಸ್ ಎಲ್ಲನೂ ನಿಮ್ಮ ಮೊಬೈಲಲ್ಲೇ ಇರುತ್ತೆ. ಸೊ ಕ್ಲೌಡಿಗೆ ಬೇಕಾದ್ರೆ ಆಪ್ಷನ್ ಎಲ್ಲ ತಗೋಬೋದು, ಇಲ್ಲಪ್ಪ ಅಂದರೆ ನಿಮ್ಮದು ಇದರಲ್ಲೇ ನೋಡ್ಕೋಬೋದು. ಯಾರೇ ಮೂವ್ಮೆಂಟ್ ಆದರೆ ಟ್ರಿಕ್ಕರ್ ಆನ್ ಆಗಿ ಫ್ಲಾಶ್ ಲೈಟ್ ಹೊಡೆದು ಸೈರನ್ ಹೊಡಿತದೆ. ಸೊ ಇವೆಲ್ಲ ಸ್ಮಾರ್ಟ್.
ಬ್ಯಾಕಪ್ ಎಷ್ಟು ದಿವಸ ಇರುತ್ತೆ? ಬ್ಯಾಕಪ್ ಎಷ್ಟು ದಿವಸ ಇರುತ್ತೆ?
ಸರ್, 45 days backup ಇರುತ್ತೆ.
45 days backup.
45 days backup ಇರುತ್ತೆ.
Memory card ಅಲ್ಲ?
ಮೆಮೊರಿ ಕಾರ್ಡ್ ಇಲ್ಲಿರುತ್ತೆ, ನಿಮ್ಮ ಮೊಬೈಲಲ್ಲೇ ರೆಕಾರ್ಡ್ ಇರುತ್ತೆ.
ಓಕೆ.
ನಿಮಗೆ ಬೇಕಂದ್ರೆ ಇಟ್ಕೋಬೋದು, ಬೇಡ ಅಂದರೆ ಡಿಲೀಟ್ ಮಾಡ್ಬೋದು. ಸೊ ಇದೆಲ್ಲನೂ ಒಂದು ಸಿಮ್ ಒಂದು ಮೆಮೊರಿ ಹಾಕ್ಬಿಟ್ಟು ನಿಮ್ಮ ತೋಟದಲ್ಲಿ ಹಾಕ್ಬಿಟ್ರೆ ಎನಿವೇರ್ ಇನ್ the corner ವರ್ಲ್ಡಲ್ಲಿ ಇದ್ರೂ ಇದು ಕನೆಕ್ಟ್ ಆಗುತ್ತೆ. ಅಲ್ಲೇ ಇದು ನೋಡ್ಬೇಕಂತ ಏನಿಲ್ಲ, ಎಲ್ಲಾದರೂ ನೋಡ್ಬೋದು. ಸೊ ಇವೆಲ್ಲ ಸ್ಮಾರ್ಟ್ ವೈಫೈ ಡಿವೈಸ್ ಬರುತ್ತೆ. ಮಾಡ್ಬೋದು.
ಬ್ಯಾಕಲ್ಲಿ ಮಿಸ್ ಮಾಡೋಕ್ಕೆ.
ಇಲ್ಲಿ ಒಂದು ಸ್ಟೀಲ್ ಪ್ಲೇಟ್ ಇರುತ್ತೆ. ಒಂದು ಬೋರ್ವೆಲ್ ಪೈಪಿಗೆ ಹಾಕಿ, ಒಂದು ಸ್ಟೀಲ್ ರಿಂಗ್ ಹಾಕಿ ಜಸ್ಟ್ ಕ್ಲಾಂಪ್ ಮಾಡಿ ಬಿಟ್ಬಿಡ್ತೀವಿ. ಕ್ಲಾಂಪ್ ಎರಡು ರಿಂಗ್ ಬರುತ್ತೆ. ಅದು ಸ್ಕ್ರೂ ಡ್ರೈವರ್ ಟೈಟ್ ಆದಾಗ ಲಾಕ್ ಆಗುತ್ತೆ.
ಫಿಟ್ಮೆಂಟ್ ನಾವೇ ಮಾಡ್ಕೊಬೇಕಾ?
ಮಾಡ್ಬೋದು, ಇಲ್ಲ ನಮಗೆ ಬುಕ್ ಮಾಡಿ ನಾವೇ ಬಂದು ಡೆಲಿವರಿ ಕೊಡ್ತೀವಿ. ಇದು ಏನಪ್ಪ ಅಂದರೆ IP66 ಅಂದರೆ water proof, sound proof, thunder proof. ಸಿಡ್ಲು ಹೊಡೆದಾಗ ಮೆಟಲ್ ಬಿಟ್ಟು ಕೊಟ್ಟು ಗ್ರೌಂಡ್ ಹಾಕೋಕ್ಕೋಸ್ಕರ ಇದು ಪ್ಲೇಟ್ ಕೊಡೋದು ಬ್ಯಾಕ್ ಸೈಡ್.
ವೀಕ್ಷಕರೇ, ಇವರು ಹೇಳಿದಂತೆ ಇದು ಸ್ಮಾರ್ಟ್ ವೈಫೈ ಡಿವೈಸ್ ಆಗಿದ್ದು 5G solar ಕ್ಯಾಮ್ರಾವನ್ನ ಹೊಂದಿದೆ. ಇನ್ಮೇಲೆ ನೀವು ತೋಟ, ಹೊಲ, ಗದ್ದೆಗಳನ್ನ ಸ್ಮಾರ್ಟ್ ಆಗಿ ಮೇಂಟೈನ್ ಮಾಡಬಹುದು.